ಎಲ್ಲೋದ್ಲು ಸುಗುಣ ಅವಳು? ಇಷ್ಟೊತ್ತಾಯ್ತು ಮನೆಗೆ ಬಂದಿಲ್ಲ. ಎಲ್ಲಿ ಸುತ್ತರಿಯಕ್ಕೆ ಹೋಗ್ಯವಳೆ? ಅವಳಿಗೇನು ಭಯ ಭಕ್ತಿ ಅನ್ನೋದಿಲ್ವಾ? ಮನ್ಯಾಗ ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ನಮ್ಮ ಅಣ್ಣಯ್ಯರು, ನಮ್ಮ ಅತ್ತಿಗೆಯರು ಕೇಳ್ತಾರೆ ಅನ್ನೋದೊಂದಿಷ್ಟು ಅವಳಿಗೆ ಭಯ ಇಲ್ವಾ? ಹಾಂ, ಆ ಬೇವರ್ಸಿ ಮುಂಡೆಗೆ ಸ್ವಲ್ಪ ಭಯ ಇಲ್ವಾ ಅವಳಿಗೆ?
ಅಯ್ಯೋ, ನೀನು ಈಗ ಸಿಟ್ಟಾಗ್ತಾ ಇದೀಯ ಅವ್ರು ಬಂದು ಹೇಳ್ದಾಗ. ಅವರು ಹೇಳ್ತಿದ್ರೆ ಏ ಬಿಡಮ್ಮತ್ತ ಬಿಡತ್ತ ಬಿಡಮ್ಮತ್ತ, ಆ ಹುಡುಗರನ್ನ ಬೈಯಕ್ಕಾಗುತ್ತೆ ಬೈಯಕ್ಕಾಗುತ್ತೆ ಅಂತಿದ್ದೆ. ಈಗ ಸಿಟ್ಟಾಗ್ತೀಯಪ್ಪ, ಮಗಳು ನಂಗೇನೆ ಬೋಲ್ ತಲೆ ಮೇಕೆ ಕೇಳಿದ್ದೆ ನೀನು.
ಅಯ್ಯೋ, ಮಗಳು ಅಂಬದು ಪ್ರೀತಿ ಇರುತ್ತಮ್ಮ. ಹಾಂ, ಎಲ್ಲ ಅಪ್ಪಂದ್ರಿಗೂ ಮಗಳ ಮೇಲೆ ತುಂಬ ಪ್ರೀತಿ ಇದ್ದೇ ಇರುತ್ತೆ. ನಾನು ಹಂಗೆ ನನ್ನ ಮಗಳು ಅಂಬೋದು ಒಂದಿಷ್ಟು ಜಾಸ್ತಿ ಜಾಸ್ತಿ ಪ್ರೀತಿ ಇತ್ತು. ಆದರೆ ಅವಳಿಂಥ ಅಲ್ಕ ಕೆಲಸ ಮಾಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ. ಅಲ್ಲ, ಇಂಥ ಕೆಲಸ ಮಾಡೋದು ಒಂದಿಷ್ಟ ಅದಕ್ಕೆ ನಯ ಭಯ ಎಂಬುದು ಇಲ್ವಲ್ಲ. ಹ್ಞೂ, ಎಂಥ ಕೆಲಸ ಮಾಡುತ್ತೆ. ಥೋ ಹೋಗು, ನಮ್ಮ ಮರ್ಯಾದೆ ಕಳಿಬೇಕು ಅಂತಲೇ ಇದ್ದಾಳೆ ಅವಳು. ಹ್ಞೂ, ನಮ್ಮ ಮರ್ಯಾದೆ ಕಳೀತಾಳೆ ಅವಳು.
ಬಂದ್ಲು ನೋಡು, ಬರ್ತಾ ಇದ್ದಾಳೆ ಈಗ. ಎಲ್ಲಿಗೆ ಹೋಗಿಲ್ಲ ಸುತ್ತರಿಯಕ್ಕೆ. ಅವ್ರು ಹೇಳ್ತಿದ್ರು ಕಣಪ್ಪ, ಲಿಕ್ಕಿ ವಿಕ್ಕಿ ಇಬ್ಬರು ಹೇಳ್ತಿದ್ರು, ನಾನು ಹೇಳ್ತಿದ್ದೆ. ನೀನು ಹೇಳ್ದಿಲ್ಲದಕ್ಕೆ ಏನು ಬಿಡು, ನಮ್ಮಪ್ಪ ಹೇಳಲ್ಲ, ಎಲ್ಲರದು ಏನು ನಮ್ಮಪ್ಪ ಹೇಳಲ್ವಲ್ಲ ಅಂತ ಹೇಳಿ ಅವಳಿಗೆ ಒಂದಿಷ್ಟು ದಿಮಾಕ್ ಬಂದಿತ್ತು. ನೀನು ಹೇಳ್ದಿಲ್ಲದ್ ಕರೆದ ಅವಳು ಹಂಗಾಡ್ತಾ ಇದ್ಲೇಳು.
ಎಲ್ಲಿಗೆ ಹೋಗಿದ್ದೆ ಸುತ್ತರಿಯಕ್ಕೆ? ನಿನಗೆ ನಯ ಭಯ ಅಂಬೋದಿಲ್ವೇ ಒಂದು ಈಟ ನಾನು?
ಅಪ್ಪ ಅಪ್ಪ, ಯಾಕಪ್ಪ? ಒಂದೀಟ ಆತನ ಹೇಳ್ದಟ್ಕೆನೆ ಕಿಸಿಯದ್ ನೋಡು, ಹೆಂಗ್ ಕಿಸಿತಾಳು. ಹಿಂಗೆ ಹೊತ್ತು ಹೊತ್ತು ಮತ್ತೆ ಇಲ್ಲೊತ್ತು ತಲೆಗೆ ತರೋದು. ನೋಡಿ ಹೆಂಗ್ ಕಿಸಿತಾ ಇದ್ದಾಳೆ. ಏಯ್ ಬಾಯಿ ಮುಚ್ಕೊಂಡಿರೋ, ಬಾರ ಇಲ್ಲಿ, ಬಾಯಿಲಿ ಮುಚ್ಚು ಬಾಯಿ. ಕಿಸಿಯದ್ ನೋಡು, ಏನ ಇವಳೇನ ಹಿಡ್ಕೊಂಡು ಹೋದ್ರು ಅಮ್ಮಂಗೆ ಅಲೇನೆ ಅಲ್ಲಿಂದಲೇ ಹೇಳ್ತಾ ಬರ್ತಾ ಇದ್ದಾಳೆ. ಬಾರ ಇಲ್ಲಿ. ನಾನೇನು ಮಾಡಿಲ್ಲ ಕಣಪ್ಪ, ನಾನೇನು ಅಂದಿಲ್ಲ, ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ ಕಣಪ್ಪ, ನಾನೇನು ಮಾಡಿಲ್ಲ.
ಮಾಡ್ದಲೇ ಬಂದು ಹೇಳ್ತಾರೆ. ಇಲ್ಲೋಡು, ಆ ಕಾಲಮ್ಮನ ಮಗನ ಸವಾಸಕ್ಕೆ ಹೋಗಿದೀಯ ಅಂದರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹಾಂ, ಆ ಹುಡ್ಗನ ಸವಾಸಕ್ಕೆ ಹೋಗ್ಬೇಡ. ಇಲ್ಲೋಡು, ಮಾತಾಡಿಸ್ಕೂಡ್ದು, ಅವ್ರು ಹೇಳ್ದಂಗೆ ಕೇಳಬೇಕು. ಅವ್ರು ಹೇಳಿದ್ಕೊಂಡು ಅವ್ರ ಎದುರಿಗೆ ಏನಾನ ಮಾತಾಡಿದೀಯ ಅಂದರೆ ಸರಿಯಾಗೋದಿಲ್ಲ. ನೀನು ಮನೆ ಬಿಟ್ಟು ಎಲ್ಲೂ ಹೋಗ್ಕೂಡ್ದು. ಮನೆ ಆಗ್ಲದ ಕೆಲಸ ಆಯಿತು, ನೀನಾಯಿತು. ಇಲ್ಲ ಯಾವುದಾದ್ರೂ ಕೆಲಸ ನೋಡ್ಕೊಂಡು ಕೆಲ್ಸಕ್ಕೆ ಹೋಗು. ನೀನು ಕೆಲ್ಸಕ್ಕೆ ಹೋಗ್ತಿರು, ಇಲ್ಲ ಕಾಲೇಜ್ಗೆ ಹೋಗಲ್ವಾ ಕೆಲ್ಸಕ್ಕೆ ಹೋಗು, ಇಲ್ಲ ಓದಕ್ಕೆ ಹೋಗು, ಅಷ್ಟೇ. ಎಲ್ರಿಗೂ ಮಾಡು. ನೀನು ಸುಮ್ಮನೆ ಅವತಾರ ಆಡಬೇಡ. ನೀನು ಮನೆಯಾಗ ಇರ್ಕೂಡ್ದು. ನೀನು ಮನೆಯಾಗ ಇದ್ದರೆ ಏನೋ ಕೆಲಸ ಇರಲ್ವಲ್ಲ, ಏನು ಮಾಡೋಣ ಏನು ಮಾಡೋಣ ಏನು ಮಾಡೋಣ ಅನಿಸುತ್ತೆ. ಏನಾನ ಕೆಲಸ ಇದ್ದರೆ ಇಂಥವೆಲ್ಲ ಬರೋಲ್ಲ ತಲೆಯಾಗ ಯಾರಿಗೆ ಆಗಲಿ ಹೇಳು. ಕೆಲಸ ಇಲ್ದಲ್ಲೇ ಕುಕ್ಕೊಂಡವ್ರೆ ಅಂದರೆ ಇಲ್ಲದ್ದೆಲ್ಲ ಯೋಚನೆ ಮಾಡ್ತಾರೆ, ಇಲ್ಲದ್ದೆಲ್ಲ ತಲೆಯಾಗ ಬತ್ತಿರ್ತಾವೆ, ಹುಳ ಎಲ್ಲನ ಹರ್ದಾಡ್ತಿರ್ತವೆ. ಏನು ಮಾಡೋಣ ಏನು ಮಾಡೋಣ ಅಂತ ಹೇಳಿ ಬರೀ ಬೇರೆಯವ್ರ ಬಗ್ಗೆ ಚಿಂತೆ ಮಾಡೋದು, ಏನು ಮಾಡೋಣ ಏನು ಎತ್ತ, ಬರೀ ಕೆಟ್ಟದ್ದೇ ಯೋಚನೆ ಬರುತ್ತೆ ಸುಮ್ಮನೆ ಕುಕ್ಕಂಡ್ರೆ. ಕೆಲಸ ಇದ್ದರೆ ಮಾತ್ರ ಏನೂ ಬರೋಲ್ಲ ಅಂಥವೆಲ್ಲ ತಲೆಯಕ್ಕೆ, ಕೆಟ್ಟದ್ದಾಗಲಿ ಏನು ತಲೆಯಕ್ಕೆ ಬರೋದೇ ಇಲ್ಲ.
ನಾನು ಹೋಗಲ್ಲ, ನನಗೆ ಚೆನ್ನಾಗಿಲ್ಲ, ನಾನು ಹೋಗಕ್ಕಾಗಲ್ಲ, ನಾನು ಹೋಗಲ್ಲ ಕಣಪ್ಪ. ನಾನು ಕಾಲೇಜ್ಗೂ ಹೋಗಲ್ಲ, ಕೆಲ್ಸಕ್ಕೂ ಹೋಗಲ್ಲ, ನನಗೆ ಇಷ್ಟ ಇಲ್ಲ ಹೋಗೋಕ್ಕೆ.
ಮತ್ತೆ ಮನೆಯಾಗ ಬಿದ್ದಿರಬೇಕು. ಅಲ್ಲಿ ಇಲ್ಲಿ ಸುತ್ತರಿಯಕ್ಕೆ ಹೋಗಿ ಅವ್ರ ಇವ್ರ ಹತ್ರ ಮಾತಾಡಿ ನನಗೆ ಒಂದು ಮಾತು ತಂದಿದ್ದೀಯ ಅಂದ್ರೆ ಸರಿ ಹೋಗೋದಿಲ್ಲ. ಹಾಂ, ನೀನು ಯಾಕೆ ಕಾಲಮ್ಮನ ಮಗನ ಮಾತಾಡ್ಸೋದು? ಈ ವಯಸ್ಸಿಗೆ ಇಂಥವೆಲ್ಲ ಬೇಕೆ ನಿನಗೆ? ಏನು ನಮ್ಮ ಮರ್ಯಾದೆ ಕೇಳ್ತಾ ಇದೀಯ ನೀನು? ನಾವು ಗೌರವಾಗಿದ್ದಾರೆ ಊರಿಗೆ ಬಂದು ನಾವಿವತ್ತು ಏನೋ ಒಂದು ಹೆಸರು ಉಳಿಸ್ಕೊಂಡಿದ್ದೀವಿ. ಹೆಸರು ಉಳಿಸ್ಕೊಂಡು ನಾವು ಹೆಂಗೋ ನಮ್ಮ ಪಾಡಿಗೆ ನಾವು ನೆಮ್ಮದಿಗೆ ಇರಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದ್ರೆ ನೀನು ಇಂಥ ಮಾಡಿಬಿಟ್ಟಿದ್ದೀಯ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹಾಂ, ನಾವು ಊರಿಗೆ ಬಂದು ಇವತ್ತು ನನ್ನ ಮಕ್ಳು ಹೆಂಗಿದ್ದಾರೆ, ನಾವು ಹೆಂಗಿದೀವಿ, ನನ್ನ ಸೊಸೆಯರು ಹೆಂಗಿದ್ದಾರೆ ಅಂತ ನೋಡು. ನನ್ನ ಇಬ್ಬರು ಗಂಡು ಮಕ್ಕಳು ಸೊಸೆಯರು ನನಗೆ ಭಾಳ ಗೌರವ ತಂದರು. ಊರಿಂದ ಊರಿಗೆ ಬಂದಿದ್ಕು ಈಗಳಪ್ಪ, ಊರಿಂದ ಊರಿಗೆ ಬಂದಿದ್ಕು ಎಂಥ ಚೆನ್ನಾಗಿ ಮಾಡ್ಕೊಂಡ್ರು, ಮನೆ ಕಟ್ಟಿರು, ಇಬ್ಬರು ಸೊಸೆಯರು ಒಳ್ಳೆಯರು, ಇಬ್ಬರು ಮಕ್ಕಳು ಒಳ್ಳೆಯರು ಅಂತೇಳಿ ಅವ್ರು ನನಗೆ ಒಂದು ಒಳ್ಳೆ ಹೆಸ್ರು ತಂದವ್ರೆ. ನೀನು ಆ ಹೆಸ್ರು ಹಾಳು ಮಾಡಬೇಡ ನೀನು.
ಅವಳು ಹಿಂಗೆ ಹೇಳಿರ್ತೇವಳ, ಕಾಪಾಡ್ಕೊಂಡು ಬಾರಿಸಿ ಹೇಳ್ತೀನಿ. ಹ್ಞೂ, ಅವಳು ಕೇಳ ಅಂತಾಳಲ್ಲ ಕಣಪ್ಪ, ನೀನು ಒಳ್ಳೆ ಮಾತನಾಗ ಹೇಳಿರಿ, ಅವಳ ಮನಸ್ನಾಗ ಏನೈತ ಅವಳು ಅದೇ ಮಾಡೋದು. ಹ್ಞೂ, ನಾನು ಯೋಟ್ ಹೇಳ್ತೀನಿ, ಹಂಗೆ ಮಾಡಬೇಡ ಕಣಮ್ಮ, ನಿಮ್ಮ ಅಮ್ಮ ಹೆಂಗೆ ಮಾಡಿದ್ಲು ನೀನು ಹಂಗೆ ಮಾಡ್ತೀಯ ಅಂತಾರೆ. ನಾನು ಅವಾಗ ಏನೋ ಬುದ್ಧಿ ಇಲ್ದಲೇನೆ ಹಂಗೆ ಒಂದಿಟ್ಟು ಜಗಳ ಅದು ಮಾಡ್ಕೊಂಡೆ, ಹಿಂಗೆ ಆತು ಎಲ್ಲ. ನಾನು ನಾವೇನೇನು ಅಂತ ಕೆಲಸ ಮಾಡಲಿಲ್ಲ, ಏನೋ ನಾವು ಒಂದಿಟ್ಟು ಅತ್ತೆ ಸೊಸೆಯರು ಗುದ್ದಾಡಿವಿ, ಅಷ್ಟು ಬಿಟ್ಟರೆ ಬೇರೆ ಯಾತಿಲ್ಲ ಕಣಮ್ಮ. ಸುಮ್ಮನೆ ನಮ್ಮ ಮರ್ಯಾದೆ ತೆಗಿಬೇಡ ಅಂತ ಹೇಳಿ ನಾನು ಯೋಟ್ ಹೇಳಿದ್ದೀನಿ. ಹ್ಞೂ, ಹಂಗಂದ್ರೂ ಈ ಪಿಳ್ಳೆ ಹೆಂಗೆ ಮಾಡುತ್ತೆ ನೋಡು. ಹಂಗೇನಮ್ಮ? ಹ್ಞೂ, ನೀನು ಹೇಳ್ಬೇಡ, ನೀನು ಯಾಕೆ ಹೇಳೋದು, ನೀನು ಹೇಳ್ಬೇಡ ನನಗೆ. ಹ್ಞೂ, ಹೇಳಿದ್ದಿ ಅಂದರೆ ಸರಿ ಹೋಗಲ್ಲ ನೋಡಿ, ಹೇಳಿರ್ತೀನಿ. ನೀನು ಹೇಳ್ಬೇಡ, ನೀನು ಹೇಳ್ಕೊಡು ನನಗೆ, ನೀನು ಹೇಳ್ಬೇಡ ನೀನು. ಹ್ಞೂ, ನೀನು ಯಾರು ಹೇಳಕ್ಕೆ? ಹ್ಞೂ, ನೀನು ಯಾರು ಹೇಳಕ್ಕೆ ನನಗೆ?
ಮುಚ್ಚು ಬಾಯಿ. ನೀನು ಯಾರು ಹೇಳಕ್ಕೆ ಅಂತ ಹೇಳ್ತೀಯ ಇದೆಯಲ್ಲ, ಯಾರು ಅವಳು? ಯಾರವಳು ನಿನಗೆ ಗೊತ್ತಿಲ್ಲ. ನೀನು ಯಾರು ಹೇಳಕ್ಕೆ ಅಂತ ನೀನೇ ಕೇಳ್ತೀಯಲ್ಲ. ಹಾಂ, ಮಗಳಾಗಿರೋಳು ನೀನೇ ಕೇಳ್ತೀಯಲ್ಲ, ನಾಚಿಕೆ ಆಗೋದಿಲ್ವೇ ನಿನ್ಗೊಂದಿಷ್ಟ ನಾನು? ಹಾಂ, ನೀನು ಯಾರು ಹೇಳಕ್ಕೆ ಅಂತೀಯಲ್ಲ, ನಿಮ್ಮ ಅಮ್ಮನೇನೇ? ನಿನಗೇನು ಮಾನ ಮರ್ಯಾದೆ ಎಂಬುದು ಐತಾ ಇಲ್ವಾ?
ಅಪ್ಪ ಒಯ್ಬೇಡ ಕಣಪ್ಪ, ಅಪ್ಪ ಒಯ್ಬೇಡ, ಅಪ್ಪ ಒಯ್ಬೇಡ ಕಣಪ್ಪ, ಅಪ್ಪ ಒಯ್ಬೇಡ, ಒಯ್ಬೇಡ ಕಣಪ್ಪ, ಒಯ್ಬೇಡ ಅಪ್ಪ, ಒಯ್ಬೇಡ, ಒಯ್ಬೇಡ ಅಪ್ಪ, ಒಯ್ಬೇಡ. ನೀನು ಕಿಸಿತಾಳೆ. ಹ್ಞೂ, ಒಯ್ಬೇಡ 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 ಅಂತ. ನಾವು ಎಷ್ಟು ಹೇಳ್ತಿದ್ವಿ, ಏ ಬೇಡ ಕಣಮ್ಮ, ಹಂಗೆಲ್ಲ ಹೋಗ್ಬೇಡ, ಒಬ್ರ ಮನೆ ಹತ್ರ ಹೋಗೋದು ಒಳ್ಳೇದಲ್ಲ, ಹೋಗ್ಬೇಕು ಜಾಸ್ತಿ ಅತಿಯಾಗಿ ಎಲ್ಲಾದರೂ ಕೂತ್ಕೊಂಡು ಮಾತಾಡೋದು ಅದೆಲ್ಲ ಜಾಸ್ತಿ ಆಗಬಾರ್ದು, ಅದು ಅತಿ ಆದರೆ ಅಮೃತನ ವಿಷ ಅಂತಾರಲ್ಲ ಹಂಗೆ, ಹೋಗ್ಬೇಡ ಕಣಮ್ಮ ಅಂತೇಳಿ ಹೇಳ್ತಿದ್ವಿ. ನಮ್ಮ ಮಾತೇ ಕೇಳಲ್ಲ. ಹ್ಞೂ, ಅಲ್ಲ ಹಿಂಗಿರ್ಬೇಕು ಹೆಣ್ಮಕ್ಳು ಮನೆಯಾಗೆ ಎಂಬುದೊಂದು ಇಷ್ಟನ ಗೊತ್ತಾಗಲ್ಲ ಇವಳಿಗೆ. ಅದಕ್ಕೆ ಸುಮ್ಮನಿರ್ರಿ ನೀವಿನ್ನೂ ಉರಿಯ ಬೆಂಕಿಗೆ ತುಪ್ಪ ಸುರಿಬೇಡ್ರಿ.
ಅವ್ರು ನಂದಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ನೋಡು. ಹ್ಞೂ, ಅವ್ರನ್ನೇ ಕಂಬ್ತೀಯ ನೀನು? ಅವ್ರು ನಂದಿದ್ಯಾ ಅಂದ್ರೆ ಸರಿಯಾಗಲ್ಲ ನೋಡಿ, ಹೇಳಿರ್ತೀನಿ. ಓ, ಅವ್ರನ್ನೇ ಕಂಬದ್ ನೀನು? ಓ, ಅವರು ನಿಮ್ಮ ಅತ್ತಿಗೆಯರು ಇರೋದಕ್ಕೆ ಇವತ್ತು ನಿನಗೆ ಸರಿ ಹೋಗೈತೆ. ಅವರು ಆಗತ್ತಿ ಸುಧಾರ್ಸವ್ರೆ. ಬೇರೆಯವ್ರಾಗಿದ್ರೆ ಈ ನಡಿ ಆಚೆಗೆ ಅಂತ ಆಚೆಗೆ ದಬ್ಬರು, ಹ್ಞೂ, ಮನೆಯಿಂದ ಆಚೆಗೆ ಕಳ್ಸೋರು. ಅವ್ರ ಆಗತ್ತಿಗೆ ನಾನು ನಿನ್ನ ಸುಧಾರ್ಸವ್ರೆ. ನಿಮ್ಮ ಅತ್ತಿಗೆಯವ್ರನ್ನ ಅಂದಿದ್ಯಾ ಅಂದ್ರೆ ಸರಿ ಹೋಗಲ್ಲ ನೋಡಿ, ಹೇಳಿರ್ತೀನಿ.
ನಾನು ಎಷ್ಟು ಹೇಳ್ತಿದ್ದೆ, ಹ್ಞೂ, ಕೇಳಲಿಲ್ಲ. ಆ ಹುಡ್ಗನ್ ಸವಾಸಕ್ಕೆ ಹೋಗ್ಬೇಡ, ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಅವ್ರಿಗೆ ಯಾಕೆ ಅಷ್ಟೊಂದು ಮನ್ಸಿಗೆ ಬೇಜಾರ ಮಾಡ್ತೀಯ? ಅವ್ರಿಗೆ ಇಷ್ಟ ಇಲ್ವಾ, ಸುಮ್ಮನೆ ಆಗ್ಬಿಡ್ಬೇಕು ನೀನು. ಅವ್ರನ್ನ ಯಾಕೆ ಬಲವಂತ ಮಾಡಿ ಹಂಗೆಲ್ಲನ ನಾನು ನಿನ್ನ ಮಗನೇ ಮದುವೆ ಆಗ್ತೀನಿ ಹಂಗೆಲ್ಲ ಯಾಕೆ ಮಾತಾಡ್ತೀಯ? ಅವ್ರ ಮನ್ಸಿಗೆ ಬೇಜಾರ ಮಾಡಿದ್ರೆ ನಿನ್ಗೆ ಒಳ್ಳೇದಾಗುತ್ತಾ? ಒಳ್ಳೇದಾಗಲ್ಲ. ಹ್ಞೂ, ಅರ್ಥ ಮಾಡ್ಕೋಬೇಕು. ಅವ್ರು ಯಾಕೆ ಕೇಳ್ತಾ ಇದ್ದಾರೆ, ಏನು ಎತ್ತ ಅಂತ ಸ್ವಲ್ಪ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಅವಳಿಗೆಲ್ಲ ಅರ್ಥ ಆಗುತ್ತಮ್ಮ ಕವನ? ಅವಳಿಗೆ ಏನು ಅರ್ಥ ಆಗಲ್ಲ ಬಿಡು, ಏನು ಹೇಳಿದ್ರು ಇಷ್ಟೇನೆ. ನಾನು ದಿನ ಹೇಳ್ತಿದ್ದೆ, ಬೇಡ ಕಣಮ್ಮ, ಕಾಲೇಜ್ಗಾನ ಹೋಗಿ ಓದೆ, ಓದೋ ಟೈಮ್ನಾಗ ಓದಬೇಕು. ನಾವಂತೂ ಹಿಂಗಾದ್ವಿ, ನೀನಾನ ಬುದ್ಧಿ ಕಲ್ತ್ಕೊಂಡು ಈಗಳಮ್ಮ ಸುಗುಣ ಅಂತಾಳಾದ್ರೂ ಅವ್ರ ಮಗಳು ಒಳ್ಳೆಳಪ್ಪ ಅಂತ ಒಂದು ಹೆಸರು ತಾಂಬರಮ್ಮ ಅಂತ ಹೇಳಿ ನಾನು ದಿನಾ ಗಿಣೀಗೆ ಹೇಳ್ದಂಗೆ ಹೇಳ್ತಿದ್ದೆ. ಕೇಳ್ದಿಲ್ದಳನ್ನ ಹೇಳ್ ಹೇಳಿರು ನಮ್ಮ ಮಾತೇ ಕೇಳಲ್ಲ. ಸುಮ್ಮನಿರೀಗ, ಅವಳನ್ನ ಒದ್ಯೋದು ಬೇಡ, ಬಡಿಯೋದು ಬೇಡ, ಸುಮ್ಮನೆ ಅವ್ರ ದಾರ್ ಗಂಟೆ ಅವಳನ್ನ ಬಿಟ್ಟು ಬಿಡ್ರಿ ಹೇಳ್ತೀನಿ.
ಅದು ಹೆಂಗೆ ಬಿಡೋಕ್ಕಾಗುತ್ತೆ? ನಾಲ್ಕು ತೀಡು ಬುದ್ಧಿ ಕಲಿಸ್ಕೊಂಡು ಇಕ್ಕೋಬೇಕು. ಇವಾಗ ನೋಡಿ ಹೇಳಿರ್ತೀನಿ, ಮನೆಯಿಂದ ಏನೋ ಆಸಿಕ್ ಹೋಗ್ಯಾಳೆ ಅಂದ್ರೆ ಪ್ರೀತಿ ಕವನ, ಇವಳು ಏನೋ ಆಚಿಕ್ ಹೋಗ್ಯಾಳೆ ಅಂದ್ರೆ ನನಗೆ ಫೋನ್ ಮಾಡ್ರಮ್ಮ, ಹೇಳ್ತೀನಿ. ಅವಳೆಲ್ಲಾನ ಹೋಗ್ಲಿ, ಫೋನ್ ಮಾಡಿಬಿಡ್ರಿ ಅಷ್ಟೇ. ಹೋಗ್ಕೂಡ್ದು ಕಾಲು ತಗು, ಏನು ಬೇಕು, ಏನು ತಿಂತೀಯ ಉಣ್ತೀಯ, ತಿನ್ನು ಉಣ್ಣು, ನಿನಗೆ ಎಂಥ ಬಟ್ಟೆ ಬೇಕು ಹೇಳು, ತಗೊಂಬಂದು ಕೊಡ್ತೀನಿ. ಏನು ತಿಂತೀಯ ಹೇಳು, ತಗೊಂಬಂದು ಕೊಡ್ತೀನಿ. ತಿನ್ಕೊಂಡು ಉಣ್ಕೊಂಡು ನೀನು ಏನು ಹೊರಕ್ಕೆ ಹೋಗಂಗಿಲ್ಲ, ಇಲ್ಲಿ ಎಲ್ಲೂ ಹೋಗಂಗಿಲ್ಲ. ನಿಮ್ಮ ಅಕ್ಕಿಯರ ಜೊತೆಗೆ ಹೋಗ್ತೀಯ, ಅವ್ರು ವಾಕ್ ಹೋಗ್ತಾರೆ, ನಿಮ್ಮ ಅಕ್ಕಿಯರ ಜೊತೆಗೆ ಹೋಗ್ಬೇಕು ಬರಬೇಕು ಅಷ್ಟೇ. ಹ್ಞೂ, ಮನೆಯಾಗ ಏನು ಇವಾಗ ಏನು ನೀನೇನು ಏನೇನು ತಂದು ಏನು ದುಡ್ದು ಹಾಕಂಗಿಲ್ಲ, ಎಲ್ಲೂ ಏನು ಹೊರಕ್ಕೆ ಹೋಗಂಗಿಲ್ಲ, ನೀನು ಏನಕ್ಕೂ ಹೋಗಂಗಿಲ್ಲ. ಮನೆ ಹಂಗೈತಿ. ಹಾಂ, ನೀನು ಯಾತಕ್ಕೂ ಹೊರಕ್ಕೆ ಹೋಗ್ಬೇಕಮ್ಮಂಗಿಲ್ಲ, ಏನಿಲ್ಲ. ನಿಮ್ಮ ಅತ್ತಿಗೆ ಮಾಡಿರ್ತಾರೆ, ತಿಂದ್ಕೊಂಡು ಬಿದ್ದಿರು. ಮನೆಯಾಗಳದು ನಿಮ್ಮ ಅತ್ತೆ ಹೇಳೋ ಅಂತ ಬದುಕು ಮಾಡ್ಕೊಂಡು ಬಿದ್ದಿರೋದು ಕಲಿ ಅಷ್ಟೇ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಹ್ಞೂ, ಅಷ್ಟೇ. ನೀನು ಏನಾನ ಆಸೆಗೆ ಹೋಗಿದೀ ಅಂದರೆ ನಿನಗೆ ಗ್ರಾಚಾರ ನೆಟ್ಕಿರೋದಿಲ್ಲ ನೋಡಿ, ಹೇಳಿರ್ತೀನಿ.
ನೀನು ಹಂಗಂತೀವಳು ನೋಡವಳು ಎಂತ ಅಟ್ಕಾತಿ ಅಂತ. ಓ, ಹೇಳಿರ್ ಕೇಳೋ ಅಂತ ಮನುಷ್ಯಳಲ್ಲ ಕಣಪ್ಪ ಅವಳು, ನಿನ್ನ ಮಗಳು. ಓ, ನೀನು ತಿಳ್ಕೊಳಂಗಲ್ಲ ಅವಳು, ಭಾರಿ ಇದ್ದಾಳೆ. ಅವಳು ಏನು ಅನ್ಕೊಂಡಿರ್ತಾಳೆ ಅದನ್ನೇ ಮಾಡೋದವಳು. ನಾನು ಹೇಳ್ತೀನಿ ಬ್ಯಾಡ ಕಣಮ್ಮ ಅಂತ ಹೇಳಿ ಯಾತ್ ಮನೆಯಾಗ ಹೇಳಿದ್ರೆ ನಾವು ಯಾತ್ ಹೇಳಿದ್ರೆ, ನಾನು ಹೇಳಿದ್ದಾಗಲಿ ಪ್ರೀತಿ ಹೇಳಿದ್ದಾಗಲಿ ಯಾರು ಹೇಳಿದ್ದು ಕೇಳಲ್ಲ. ಅದಕ್ಕೆ ಹುಡುಗರು ಅಲ್ಲೇ ಹೇಳೋದು ಕೈ ಬಿಟ್ಟೇವಿ. ಹ್ಞೂ, ನೀನು ಯಾಟ್ ಹೇಳಿದ್ರು ಬಿಡ, ಆ ಹುಡುಗಿ ಮೇಲೆ ಅದು ಯಾಕೆ ಹಂಗೆ ಆಡ್ತೀಯ, ಹುಡುಗಿ ಮೇಲೆ ಯಾಕೆ ಹಂಗೆ ಆಡ್ತೀಯ ಅಂತಿದ್ದಲ್ಲ, ಅದಕ್ಕೆ ಎಲ್ಲರೂ ಸುಮ್ಮನೆ ಕೈ ಬಿಟ್ರು.
ಮಾಡ್ತಾಳೆ ಅಂತ ಯಾರಿಗೆ ಗೊತ್ತೈತಿ? ಹಾಂ, ನಾವೇನೋ ಬಿಡತ್ತಾಗ್ಲೆಲ್ಲ ತಿಳ್ಕೊಬಾರ್ದು, ಹೆಣ್ಮಕ್ಳನ್ನ ಬೈಯೋದು, ಮನೆಯಾಗೆ ಯಾವಾಗಲೆಲ್ಲ ಒಯ್ಯೋದು, ಹೆಣ್ಮಕ್ಳನ್ನ ಒಯ್ಯೋದು ಒಳ್ಳೇದಲ್ಲ ಅಂತ ನಾನು ಬೈಯೋದು, ಇದೆಲ್ಲ ಆಗ್ಲಲ್ಲ ನಾ ರೇಗಾಡೋದು, ಸಿಟ್ಟಾಗೋದು ಹೆಣ್ಮಕ್ಳ ಮೇಲೆ, ಅದೆಲ್ಲ ಮನೆಯಾಗ ಚೆನ್ನಾಗಿರಲ್ಲ ಅಂತೇಳಿ ಏನೋ ಅನುಸರಿಸ್ಕೊಂಡು ನಾವು ಒಳ್ಳೆತನದಿಂದನ ಇದ್ರೆ ಹಿಂಗೆ ಮಾಡೋದು. ನಾ ತಿರುಗಿ ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಹೇಳಿ ಏನೋ ನನ್ನ ಮಗಳು ಅಂತ ಪ್ರೀತಿಯಿಂದ ಸಾಕಿದ್ಕಿಂತದ್ದೇ ಮಾಡೋದು. ಈಗ ನೋಡಿ ಹೇಳಿರ್ತೀನಿ, ಕಲಂಬರ್ ಮನೆ ಸವಾಸಕ್ಕೆ ನಾನು ಹೋಗಿದ್ದಿ ಅಂದ್ರೆ ಸರಿ ಆಗೋದಿಲ್ಲ ನೋಡಿ ಹೇಳಿರ್ತೀನಿ. ಇಲ್ಲಿಗೆ ಕೈ ಬಿಟ್ಟಾಗ ಸುಮ್ಮನಾದರೆ ಒಂದೋಯ್ತು, ನಿನಗಿಲ್ಲ ಅಂದರೆ ಏನೋ ಗ್ರಾಚಾರ ನೋಡಿ ಹೇಳಿರ್ತೀನಿ.
ಅಯ್ಯಪ್ಪ ಹೇಳಿದ್ರು ಕೇಳ್ತಿರ್ಲಿಲ್ಲ. ಹೆಣ್ಮಕ್ಳ ಮೇಲೆ ಆಗ್ಲೆಲ್ಲ ಸಿಟ್ಟಾಗಬಾರ್ದು, ಬೈಬಾರ್ದು ಅಂತೇಳಿ ಸುಮ್ಮನಾಗೋದು. ನಾವೇನು ಹೇಳಿದ್ರು ಕೇಳ್ತಿರ್ಲಿಲ್ಲ. ಈಗ ನೋಡ್ರಿ ಎಷ್ಟು ಸಿಟ್ಟು ಬಂದೈತಿ, ಮಗಳು ಎಂಥ ಕೆಲಸ ಮಾಡ್ತಾಳೆ ಅಂತ ಗೊತ್ತಾಗೈತಿ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.